ಎಲ್ಲರಿಗೂ ನಮಸ್ಕಾರ. Welcome to our YouTube channel. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಹಾಗೆ ಲೈಕು, ಶೇರು, ಕಮೆಂಟನ್ನು ಮಾಡಿ. ಇವತ್ತಿನ ವಿಡಿಯೋದಲ್ಲಿ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಕ್ವಶನ್ ಆ್ಯಂಡ್ ಆನ್ಸರ್ಸನ್ನು ನೋಡೋಣ. ಫಸ್ಟ್ ಕ್ವಶನ್, H2Oನ pH ಮಟ್ಟ ಏನು? 5, 6.5, 8, 7. ಸರಿಯಾದ ಉತ್ತರ 7. ನೆಕ್ಸ್ಟ್ ಕ್ವಶನ್, ಕೆಳಗಿನವುಗಳಲ್ಲಿ ಯಾವುದು ಲೋಹವಲ್ಲ? ಕೆಳಗಿನವುಗಳಲ್ಲಿ ಯಾವುದು ಲೋಹವಲ್ಲ? ಅಲ್ಯೂಮಿನಿಯಂ, ಸೋಡಿಯಂ, ಮರ್ಕ್ಯುರಿ, ರಂಜಕ. ಸರಿಯಾದ ಉತ್ತರ ರಂಜಕ. ರಂಜಕ ಅನ್ನೋದು ಲೋಹವಲ್ಲ. ನೆಕ್ಸ್ಟ್ ಕ್ವಶನ್, ಕಿಲೋವ್ಯಾಟ್ ಅವರ್ ಅಂದರೆ kWh ಇದರ ಒಂದು ಘಟಕವಾಗಿದೆ. ಶಕ್ತಿ, ಫೋರ್ಸ್, ಮೊಮೆಂಟಮ್, ವಿದ್ಯುತ್. ಸರಿಯಾದ ಉತ್ತರ ಶಕ್ತಿ. ನೆಕ್ಸ್ಟ್ ಕ್ವಶನ್, ಯಾವ ವಿಟಮಿನ್ ದೇಹಕ್ಕೆ ಬೇಕಾದಂತಹ ಕ್ಯಾಲ್ಶಿಯಮನ್ನು ಹೀರಿಕೊಳ್ಳಲು ಸಹಾಯ ಮಾಡುತ್ತದೆ? Vitamin A, vitamin K, vitamin D, vitamin C. ಸರಿಯಾದ ಉತ್ತರ ವಿಟಮಿನ್ ಡಿ. ಮೀನುಗಾರಿಕೆ ಪದವು ಇದರೊಂದಿಗೆ ಸಂಬಂಧಿಸಿದೆ. ಜೇನು ಕೃಷಿ, ಪಕ್ಷಿ ಸಾಕಣೆ, ಮೀನು ಸಾಕಣೆ, ರೇಷ್ಮೆ ಕೃಷಿ. ಇದೆಲ್ರಿಗೂ ಗೊತ್ತಿರುತ್ತೆ, ಮೀನು ಸಾಕಣೆ. ನೆಕ್ಸ್ಟ್ ಕ್ವಶನ್, ಕೆಳಗಿನ ಯಾವ ಜೀವಿ ಚರ್ಮದಿಂದ ಉಸಿರಾಡುತ್ತದೆ? ಹಾವು, ಎರೆಹುಳು, ಮೀನು, ಕಪ್ಪೆ. ಸರಿಯಾದ ಉತ್ತರ ಎರೆಹುಳು. ಕೆಳಗಿನ ಯಾವ ಜಲಚರ ಪ್ರಾಣಿಗಳು ಕಿವಿರುಗಳನ್ನು ಹೊಂದಿಲ್ಲ? ತಿಮಿಂಗಿಲ, ಆಕ್ಟೋಪಸ್, ಕ್ಲೌನ್ ಮೀನು, ಸ್ಕ್ವಿಡ್. ಸರಿಯಾದ ಉತ್ತರ ತಿಮಿಂಗಿಲ. Thank you for watching. ಹಾಗೆ ನೀವೆಷ್ಟು ಕ್ವಶನ್ಗೆ ಆನ್ಸರ್ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ.